ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವ್ರು ಕರೆಕ್ ಹೋಗ್ಬೇಕಾ ಮತ್ತೆ?
ಅಲ್ಲೇ ಇರ್ತಾರೆ, ನೀವೇ ಹೇಳ್ತೀರ.
ಎಲ್ಲ ಮ್ಯಾಗ ಬಿಲ್ಡಿಂಗ್ ಮೇಲೆ ಮಕ್ಕಂತಾರೆ, ಮ್ಯಾಗ ಎಲ್ಲಿ ಮ್ಯಾಗ ಹೋಗಿ ಮಕ್ಕಂತಾರೆ, ಅಲ್ಲಿ ಹೋಗ್ಬೇಕು. ಎಲ್ಲಿರ್ಬೇಕು ಅಲ್ಲಿದ್ರೆ ಅವ್ರು ಬರ್ತಾರೆ, ತೋರ್ಸ್ಕೊಂಡು ಹೋಗ್ತಾರೆ.
ಏಯ್ ಏಯ್ ಕೇಶವ, ಏಯ್ ಕುಕಂದ್ರ ನೋಡಿದ್ರೆ ಏನು ನಿಲ್ಬಾಡಿ ಏನು ದೊಂಗತಾನ ಹೋಯ್ತಾರೆ.
ಒಂದು ವೈಯಕ್ತಿಕವಾಗಿ ಮಾತಾಡೋಣ. ಇಲ್ಲಿ ಡೆಲಿವರಿ ಬಂದ್ರೆ ಹೆಣ್ಮಕ್ಳನ್ನ ಯಾರ್ ನೋಡ್ತಾ ಇದ್ದಾರೆ?
ಒಂದು ಬಾಟಿ ನೀರು ಕೊಡಲ್ಲ, ಕುಡಿಬೇಕು.
ಒಂದು ಡೆಲಿವರಿ ಯಾರು ಬಂದ್ರೆ ಯಾರು ನೋಡ್ತಾ ಇದ್ದಾರೆ?
ಅಲ್ಲ ಮೇಡಮ್, ಅಲ್ಲಲ್ಲಿ ಬೇರೆ ಊರಿಂದ ಬಂದಿದ್ದವರು ಅವ್ರಿಗೆ ಡೆಲಿವರಿ ಮಾಡಕ್ ಒಂದಿಷ್ಟು ಮತ್ತೆ ನೀರು ಕೊಡ್ಬೇಕು ಅವ್ರು ಬಂದ್ ಬಂದ್.
ಸಮಸ್ಯೆ ಇದೆ. ಒಂದು ಏನ್
ಇಲ್ಲ,
ಎಲ್ಲ ಸಮಸ್ಯೆ ಇದೆ.
ಸ್ಕ್ಯಾನಿಂಗ್ ಸೆಂಟರ್ ಕುರುಗೋಡ್ಗೆ ಹೋಗ್ಬಿಡ್ತ 30 ಲಕ್ಷ ತಂದಿದ್ದ.
ಮತ್ತೆ ನಮ್ಗೆ ಬರ್ಲೇಬೇಕು ಮೇಡಮ್. ಇಲ್ಲಿದ್ರೆ ಅದು ಅನುದಾನದಾಗ ಏನೈತೆ ನಮ್ಗೆ ಮತ್ತೆ ನೆಕ್ಸ್ಟ್ ಬರ್ಲೇಬೇಕು. ಅದು ಏನ್ ಡಾಕ್ಟರ್ ಇದಾರಲ್ಲ, ಅದು ಬರ್ಲೇಬೇಕು.
ಡಿ ಗ್ರೂಪ್
ಇದು 40 ಹಳ್ಳಿಗೆ ಟಚ್ ಆಗತ್ತೆ ಮೇಡಮ್. ಬರೀ ನಮ್ ಕರ್ನಾಟಕ ಒಂದೇ ಬಾರ್ಡರ್ ನಲ್ಲಿ ಇದೆ, ಎಲ್ಲ ಟಚ್ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ. ಏನು ಎಲ್ಲರಿಗೂ ಒಳ್ಳೆ ದೇವಾಲಯ ಇದ್ದಂಗೆ ಹಾಸ್ಪಿಟಲ್.
ಅದು. స్కానింగ్ తీసిన కాదమ్మా, స్కానింగ్ తీసే మిషన్ వచ్చింది kurugodu కంపించారంటే ఎవరు చేసేవాళ్ళు లేరు. డాక్టర్ లేదని వచ్చింది kurugodu కంపించారు.
ಏನ್ ಇವ್ರು ಮನ ಕೊಡ್ತಾರ? ಸರ್ಕಾರ ಕೊಡ್ತದಲ್ಲ, ರೆಫರೆನ್ಸ್ ಮಾಡಿ ಹಾಕ್ಸಿ.
ಇವ್ರೇ
ಕೊಡ್ತಾರ?
ಡ್ಯೂಟಿ ಎಲ್ಲಾರು ತಾಸುಗಟ್ಟಲೆ ಮಾಡಲ್ಲ, ಒಂದೇ ತಾಸೆ ಮಾಡೋದು ಅವ್ರು.
ಅದೇ ಸ್ಕ್ಯಾನಿಂಗ್ ಇಲ್ಲಿದ್ದಿದ್ರೆ ಎಷ್ಟು ಜನಕ್ಕೆ ಎಷ್ಟು ಉಪಯೋಗ ಆಗ್ತದೆ ಇಲ್ಲ.
ಪೇಷಂಟ್ಗೂ ಅನುಕೂಲ ಆಗುತ್ತಲ್ಲ. ಅವರು ಡ್ಯೂಟಿನ ಯಾವ್ದೋ ಮಾಡ್ಬೇಕಂದ್ರೆ ಅವ್ರೆಲ್ಲಾನು
ನಿನ್ನವ್ರು ಹೆಂಗ್ పంపించిరా?
ಎಲ್ಲ ಕಡೆ
ಆಯಲೆಲ್ಲ పంపించిరా?
ಯಾರು ಅವ್ರವ್ರ ವೈಯಕ್ತಿಕವಾಗಿ ಯಾರು ಬಂದಿಲ್ಲ. ಅರ್ಥ ಎಲ್ಲರಿಗೂ ಅರ್ಥ ಆಗುತ್ತೆ ಮೇಡಮ್. ಇವತ್ತು ನಮಗೆ ಯಾರನ್ನ ಏನೋ ಬೇಕಂದ್ರೆ ನಾಲ್ಕು ಜನಕ್ಕೆ ಮುಂದಕ್ಕೆ ಒಳ್ಳೇದಾದ್ರೆ ನಮ್ಗೆ ಅಷ್ಟೇ ಸಾಕು.
ಅಷ್ಟೇ ಸಾಕು.
ಇವತ್ತು ಏನಾಯ್ತು ಆಗ್ಬಿಡ್ಲ.
ಮೇಡಮ್, ಆ ಸ್ವಾಮಿಗೆ ಏನೇನಾಗಿದ್ದಿಲ್ಲ ಕರ್ಕೊಂಡ್ ಬಂದ್ರೆ ಬೇರೆ Ballari ಅವ್ರನ್ನೇ.
ಜಯ ಜನ ಒಟ್ಟು ಮಾಡಂತಾರೆ ಮೇಡಮ್.
ಕೇಳು ಮೇಡಮ್, ಸ್ವಾಮಿ ಕೇಳು.
ಸಾಮ್ರೆ ఎవరు ఏమేమో లేదు ఓల్గారు వచ్చినారా? ఏమో
ಮತ್ತೆ ಇವೆಲ್ಲ ಯಾರು ಮಾಡ್ಕೊತಾರ ಮೇಡಮ್?
government hospital ನಮ್ಗೆ ಏನು ಉಪಯೋಗ ಇಲ್ಲ. ಮಲಮೆಲ್ಲ ಹೊರಗಡೆ ಬರ್ಕೊಡ್ತಾರೆ. ಈ ಗೌರ್ಮೆಂಟ್ ಆಸ್ಪತ್ರೆ ಏನು ವೇಸ್ಟ್, ಉಪಯೋಗನೇ ಇಲ್ಲ.
ಮೇಡಮ್, ಹೆರಿಗೆ ಪೇಷಂಟ್ಗಳು ಕೇಳಿಸಿದ್ರೆ ಅವ್ರು ಸುಮ್ಮನೆ ತಾತ್ಕಾಲಿಕವಾಗಿ ಸುಮ್ಮನೆ ತಗೊಂಡು ಬ್ಲಡ್ ಒಂದು ತಗೊಂಡು ಸುಮ್ಮನೆ ಗೀಸ್ ನಡೆ ಅಂದ್ಬಿಡ್ತಾರೆ. ಒಂದು ವೈಯಕ್ತಿಕವಾಗಿ ನೀವನ್ನ ಒಂದಿನ ಅದನ್ನ ಚೆಕ್ ಮಾಡಿರಿ ಮೇಡಮ್?
ಚೆಕ್ ಮಾಡಿದೀವಿ, ಆ ತರ ಇಲ್ಲ. ಯಾಕಂದ್ರೆ ಮಿಷನ್ ಅದು ತಾತ್ಕಾಲಿಕ ಅವ್ರು ಬರ್ಕೊಡಕ್ ಆಗಲ್ಲ.
ಯಾಕೆ ಮೇಡಮ್ ಬಹಳ ನಡೆದವ ಏನಂದ್ರೆ ನಾವು ಪ್ರೂಫ್ ಅಲ್ಲ, ಕೆಲವು ತೆಗೆದಿರ್ತಾರ ಏನು.
ಸರ್, ನೈಟ್ ಹೆಣ್ಮಕ್ಳು ಹೆಂಗ್ ಬರ್ಬೇಕು ಹೇಳ್ರಿ?
ಮೇಡಮ್, ನಮ್ಗೆ ಗೊತ್ತೈತೆ.
ಹೆಣ್ಮಕ್ಳು ಈಗ
ಸರ್, ನೈಟ್ ಅಂದ್ರೆ 7:30 ಕುಂದಿರ.
7:30ರಿಂದ
ಸರ್, 7:30 ನನ್ಗೆ ಇನ್ಫಾರ್ಮೇಶನ್ ಇಲ್ಲ.
7 ಗಂಟೆ ಅರ್ಧ ಗಂಟೆ ಆಗಲ್ಲ ಮೇಡಮ್, ಕಾಲ್ ಮಾಡಿ ಅರ್ಧ 7 ಗಂಟೆ ಅಂತ ಹೇಳಿದ್ರೆ ಅರ್ಧ ಗಂಟೆ ಮೇಡಮ್.
ನಾವೇನ್
ಡ್ರೈವಿಂಗ್ ಬಂದ್ರೆ ನಾನೇ ಬಂದ್ಬಿಡ್ತೀನಿ.
ಅದು ಗೊತ್ತಿದೆ, ಡ್ರೈವಿಂಗ್
ಡ್ರೈವಿಂಗ್ ಬರಲ್ಲ ಅಂತ ತಾನೇ ಡ್ರೈವರ್.
ಸಾರ್ ಹೇಳಿದ್ರು ರಾತ್ರಿ.
7 ಗಂಟೆಗೆ ಬಂದಿದ್ರೆ ಸಾಲ್ ರಾತ್ರಿ ನೈಟ್ ಸಾಲ
ಅಲ್ಲ, ನನಗೆ ಆ ತರ ಇದ್ರೆ ಬಂದ್ಬಿಡ್ತಿದೆ. 12 ಗಂಟೆವರೆಗೂ ನಾನು ಫೋನ್ ಮಾಡ್ತಾ ಇದ್ದೀನಿ. 10 ಗಂಟೆ 10:30ಗೆ ನಾನು ಆ ಟೈಮ್ ಹೆಂಗ್ ಬರ್ಬೇಕು?
ಅಲ್ಲ, ಬರಕ್ ಆಗಲ್ಲ ಮೇಡಮ್. ಅಲ್ಲ, 7 ಗಂಟೆಯಿಂದ ಕುಂತ್ಕೊಂಡಿದ್ದಾರೆ.
7 ಗಂಟೆಲಿಂದ ಕುಂತ್ಕೊಂಡಿವಿ. ಮತ್ ನಿಮ್ಗೆ ಇನ್ಫಾರ್ಮೇಶನ್ ಮಾಡಿಲ್ಲ ಅಂದ್ರೆ ನಿಮ್ ಸ್ಟಾಫ್ ಅಂತ ತಪ್ಪು, ನಮ್ ತಪ್ಪು.
7 ಗಂಟೆ ನನಗೆ 10:30ಗೆ ಫೋನ್
ಮೇಡಮ್, ಇಂಜೆಕ್ಷನ್ ಅವೆಲ್ಲ ಇಲ್ಲ ಅಂತ ಸ್ವಲ್ಪ ತಂದು ಮಾಡ್ಬೇಕಾಯ್ತು.
ಟಿಟಿ లేదు ಮೊಬೈಲ್.
ಇಂಜೆಕ್ಷನ್ ಇಲ್ಲ, ಇಲ್ಲ.
ಟಿಟಿ లేదు, 10 ದಿನ ಅయింది, 10 ದಿವಸ ಆಗಿದೆ ಮೇಡಮ್, TT ಇಲ್ಲ ಇಲ್ಲಿ.
ನೋಡಿ, ಹಾಕ್ಸ್ಬೇಕಾಯ್ತು ಸ್ವಲ್ಪ.
ಬರ್ತೀವಿ ಸರ್. ಅದು ಏನಾಗಿದೆ, ಒಂದೊಂದ್ಸಲ ಖಾಲಿ ಆಗ್ಬಿಡ್ತದ. ಇಷ್ಟು ಬೆಳಗ್ಗೆ ಯೂಸ್
10 ದಿವಸ ಆದ್ರೂ ತರ್ತಿದ್ರೆ ಮೇಡಮ್.
ಬಿಫೋರ್ ಎಚ್ಚರಿಕೆ ಮೇಡಮ್, ಎಚ್ಚರಿಕೆ ಹೋಗು. ಏನ್ ಖಾಲಿ ಆಗ್ತಾವ ಏನ್ ಇಮಿಡಿಯೇಟ್ಲಿ ಲೆಫ್ಟ್ ಹಾಕೋದು, ಆಫೀಸಿಗೆ ಹಾಕೋದು ನಮ್ಗೆ.
10 ದಿವಸ ಕೊಡಂಗಿಲ್ಲ ಅಂದ್ರೆ, 10 ದಿವಸ ಆದ್ರೂ ಟಿಟಿ ಇಲ್ಲ ಅಂದ್ರೆ ಹೆಂಗ್ ಮೇಡಮ್ ಇದ್ರಾಗ?
ಆಂಬುಲೆನ್ಸ್ ಇಲ್ಲ, ಡ್ರೈವರ್ ಇಲ್ಲ.
ಅವ್ರು ಏನ್ ಮಾಡ್ತಾರೆ,
ಆಂಬುಲೆನ್ಸ್ ಸರ್ವಿಸ್ ಒಬ್ಬರೇ ಡ್ರೈವರ್ ಅವ್ರು 24 ಅವರ್ಸ್.
ಅಲ್ಲ ಮೇಡಮ್, ನಾವು ಅದನ್ನ ಬೈಯಲ್ಲ. ಅವ್ರ ಒಬ್ಬರು ಎಷ್ಟು ದಿವಸ ಮಾಡ್ತಾನೆ?
ಹೌದು ಸರ್, ಅದಕ್ಕೆ ಇನ್ನೊಂದು ಲೆಟರ್ ಕೊಟ್ಟಿದ್ರೆ ಇನ್ನೊಬ್ರು ಬೇಕು ಅಂತ.
ಅದು ರಾತ್ರಿ ಮಾಡೋದು ಎಷ್ಟು ದಿವಸ ಮಾಡ್ತಾನೆ? ಇನ್ನೊಬ್ರು ಬೇಕಲ್ಲ ನಿಮ್ಗೆ.
ಹೌದು, ನೀವ್ ಹೇಳಿದ್ರಲ್ಲ ಮೊನ್ನೆ.
ನಾನು ನಿನ್ನೆ ಗುದ್ದಾಡಿದ್ದೀನಿ ಮೊನ್ನೆ. ಅಲ್ಲ ಸರ್, ಇನ್ನೊಬ್ರು ಕೊಡ್ರಿ, ಅವ್ನೊಬ್ಬರು ಎಷ್ಟು ನಾನು ನಿನ್ನೆ ನೋಡ್ಕೊಂಡು ನಮ್ಮೂರು ಹುಡುಗಿ ಆಯ್ನ ಡೆತ್ ಆಗಿದೆ. ಗೋವಿಂದಮ್ಮ ಅಂತ ಉಪ್ಪಾರು ಲೋ BP ಆಗ್ಬಿಡ್ತಾರೆ.
ಅದ್ ಮೊನ್ನೆ ಕೇಸ್.
ಆ ಮನೆಗೆ ಲೋ BP ಆಯ್ತಾ, ಲೋ BP ಆಯ್ತಾ, ನಾನು ಇಲ್ಲಿ ಕರ್ಕೊಂಬಂದ್ರೆ ಇಲ್ಲ, ಆಂಬುಲೆನ್ಸ್ ಇಲ್ಲ, ಡ್ರೈವರ್ ಇಲ್ಲ ಅಂತ. ಅಂಬ ಅಂಬ ಇದಾಗಿದೆ.
ಇಲ್ಲಿ ಬಂದಿಲ್ಲ ಅಂತಂದ್ರು.
ಎಲ್ಲ ಬಂದಾರ ಮೇಡಮ್ ಇಲ್ಲಿಗೆ.
ಇಲ್ಲಿ ಬಂದಿಲ್ಲ ಅಂತ ಸರ್ ಡಾಕ್ಟರ್.
ಮೇಡಮ್, ನಿಮ್ಮ ಹೆಣ್ಮಕ್ಳ ನರ್ಸ್ ಕೇಳಿದ್ರೆ ಏನ್ ಗೊತ್ತಿಲ್ಲ ಸರ್ ಅಂತಾಳ. ಏನ್ ಕೇಳಿದ್ರೆ ಏನ್ ಮೇಡಮ್ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ. ಆಮೇಲೆ ಹಿಂಗಾಯ್ತು ಅಂದ್ರೆ ಆಂಬುಲೆನ್ಸ್ ಯಾರು ಬೇರೆ ಮಾಡಿ, ನೀವು ಬೇರೆ ಆಫೀಸರ್ ಮಾಡಿ ಮಾತಾಡಕ್ ಬರಕಲ್ಲ ಅಂತ ಏನ್ ಮಾತಾಡ?
ಅವರು ಸಡನ್ ಆಗಿ ಹುಷಾರಿಲ್ಲ ಅಂತ ರಜೆ ಹಾಕಿದ್ದಾರೆ ಸರ್. ಆ ಟೈಮಲ್ಲಿ ಅರೇಂಜ್ ಮಾಡಕ್ಕೂ ಬೇರೆ ಆಂಬ್ಯುಲೆನ್ಸ್ ಡ್ರೈವರ್ ಸಿಗ್ಬೇಕಲ್ಲ.
ಆಂಬುಲೆನ್ಸ್ ಮೇಡಮ್, ನೈಟ್ ಡಾಕ್ಟರ್ ಇರ್ಬೇಕಲ್ಲ ಮೇಡಮ್ ಇಲ್ಲಿ.
ನೈಟ್ ಡಾಕ್ಟರ್ ಇರ್ತಾರೆ.
ಯಾರಿದ್ರು ಮೇಡಮ್ ನಿನ್ನೆ?
ಮೇಡಮ್, ಇಷ್ಟು ಕಾಂಪ್ಲೆಕ್ಸ್ ಕಟ್ಸಿದಾರಲ್ಲ, ಈಗ ಏನು
ಹಾ, ನಿರ್ವಾಣ ನೈಟ್ ಯಾರಿದ್ರು ಮೇಡಮ್ ಇಲ್ಲಿ ಡಾಕ್ಟರ್?
ನೈಟ್ ಇದು ನಾರಾಯಣ ಬಾಬು ಸರ್ ಡ್ಯೂಟಿ, ಯಾಕಂದ್ರೆ ಅವ್ರಿಗೆ ಹುಷಾರಿಲ್ಲ.
ಮೇಡಮ್, ನಾ ಫೋನ್ ಮಾಡಿದ್ಮೇಲೆ ಬಂದಿದ್ದಾರೆ ಮೇಡಮ್, ಕೇಳಲ್ಲಿ.
ಸರ್ ಬೆಳಗ್ಗೆ ಮಾಡ್ಬಿಟ್ಟು ಹೋಗಿದ್ದಾರೆ, ಬೆಳಗ್ಗೆ ಮಾಡ್ಬಿಟ್ಟು ಹೋಗಿದ್ದಾರೆ.
ಕೇಳ್ರಿ ಮೇಡಮ್ ಅಲ್ಲಿ. ಬೆಳಗ್ಗೆ ಮೇಡಮ್, ನೈಟ್ ಡ್ಯೂಟಿ ಯಾರ್ದು ಮೇಡಮ್ ಇಲ್ಲಿ?
ಸರ್ಗೆ ನಿನ್ನೆ ಹೇಳಿರೋದು, ಸರ್ ನೈಟ್ ಡ್ಯೂಟಿಯಲ್ಲಿ ಇದ್ದಾರೆ. ನಿನ್ನೆ ಅವ್ರು ಹುಷಾರಿಲ್ಲ.
ನೈಟ್ ಡ್ಯೂಟಿ ಇಲ್ಲ ಮೇಡಮ್. ನಾ ಫೋನ್ ನಾವ್ ಹಿಂಗ ಇಲ್ಲಿ ಕುಂತ್ಕೊಂಡಿವಿ ಅಂದ್ಮೇಲೆ ಬಂದಿಲ್ಲ ಸರ್.
ದಿನಾ ಒಬ್ರು ಇರ್ತಾರೆ. ದಿನಾ ಒಬ್ರು ನೈಟ್ ಡ್ಯೂಟಿಯಲ್ಲಿ ಇದ್ದೇ ಇರ್ತಾರೆ. ಡಾಕ್ಟರ್ ವೆಂಕಟೇಶ್ ಅಂತ ಹೇಳಿ ನೈಟ್ ಡ್ಯೂಟಿಯಲ್ಲಿ ಇರ್ತಾರೆ.
ಇಲ್ಲ ಅಲ್ಲ ಮೇಡಮ್, ಇಲ್ಲೇ ಯಾರು ಇದಾರ?
ನಿನ್ನೆ ಸರ್ ಹೇಳಿ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿದಾಗ ಅವರು ಕಂಟಿನ್ಯೂಸ್ 2 ದಿನ
ಸಾರ್ಗನ್ ಬಂದಿದ್ದಿಲ್ಲ. ನಾವು ಬಂದಿಲ್ಲ ಕುಂದ ಮೇಲೆ ನಾವು ಫೋನ್ ಮಾಡಿದ್ಮೇಲೆ ಸಾರ್ ಬಂದಿರೋದು.
ಸರ್ ಸಾಯಂಕಾಲ ಹೋಗಿದಾರಪ್ಪ, ಊಟ ಮಾಡ್ಕೊಂಡ್ ಬರ್ತಾರೆ ಅಂತ ಹೋಗಿದ್ದಾರೆ.
ಮೇಡಮ್ ಅವರೇ, ಈಗ ನಮ್ಮ ದೇಶ ಸರ್ ಅದಾರಲ್ಲ, ಎಷ್ಟು ಸಲ ವಿಸಿಟಿಂಗ್ ಕೊಟ್ಟ ಮೇಡಮ್ ಇಲ್ಲಿ ಹಾಸ್ಪಿಟಲ್? ನೀವೇ ನಾನು ಒಂದು ಲಾಂಗ್ ಬುಕ್ ಅಂತ ಹೇಳಿರ್ತಾರ, ಅದ್ ಬಂದು ಸೈನ್ ಮಾಡೋಕೆ ಏನ್ ತೊಂದ್ರೆ ಐತೆ, ಏನಿಲ್ಲ ಇಲ್ಲಿ, ಏನ್ ಬೇಕಂತ ಎಷ್ಟು ಸಲ ವಿಸಿಟಿಂಗ್ ಕೊಟ್ಟ ನೀಡು.
ಲಾಸ್ಟ್ ಒಂದ್ ತಿಂಗಳಿಂದ ಕೂಡ ಬಂದಿದ್ದಾರೆ ಸರ್.
ಯಾವ್ದು ಮೇಡಮ್?
ಮೇಡಮ್, ಅದು ಅಟೆಂಡೆನ್ಸ್ ಕೊಡ್ರಿ ಮೇಡಮ್, ಲಾಗಿನ್ ಯಾರು ಅಟೆಂಡೆನ್ಸ್.
ಲಾಗಿನ್ ಕೊಡ್ರಿ ಮೇಡಮ್. ಆತ ಎಷ್ಟು ಸಲ ಬಂದು ಸೈನ್ ಮಾಡೋಕೆ ನಾನು
ಲಾಗಿನ್ ಕೊಟ್ಟಿದ್ರೆ ಎಷ್ಟು ಜನ ಡ್ಯೂಟಿ ಬಂದ್ರೆ ಅದನ್ನೆಲ್ಲ
ಹಂಗಾಗಿ ನಿಮಗೆ ಕೂಡ ಭಯ ಇರ್ತದೆ ಮೇಡಮ್, ಬಂದು ಸ್ವಲ್ಪ ಭಯ ಇರ್ತದೆ.
ಸಿಸ್ಟಮ್ ಕೊಡ್ರಿ ನಾವು.
ಇಲ್ಲ, ಹೋದ್ ತಿಂಗಳು ಬಂದಿದ್ದಾರೆ.
ಅಷ್ಟೇ.
ಸಿಸ್ಟಮ್ ಕೊಡ್ರಿ ಮೇಡಮ್, ಎಲ್ಲ ಚೆಕ್ ಮಾಡ್ತೀವಿ. ಮಾತುಗಳಿಂದ ಅವಶ್ಯಕತೆ ಇಲ್ಲ ಮೇಡಮ್. ಒಂದ್ ಹೇಳ್ತೀನಿ ನೋಡ್ರಿ, ನಾವು ಮಾತಾಡಲಿದ್ದ ಅವಶ್ಯಕತೆ ಏನಿಲ್ಲ. ನಿಮ್ದು ಏನ್ ಡಾಕ್ಯುಮೆಂಟ್ಸ್ ಇದಾವ ಲಾಗಿನ್ ಕೊಡ್ರಿ, ನಾವು ಚೆಕ್ ಮಾಡ್ತೀವಿ. ಇಲ್ಲೇನು ಯಾರು ಎಜುಕೇಶನ್, ಇಲ್ಲೇನು ಹಳ್ಳಿ ಊರು ಅಂತೇಳಿ ಹೆಬ್ಬಟ್ಟನ್ ಯಾರು ಇಲ್ಲ ಇಲ್ಲಿ. ಅದೇನೈತೆ ಲಾಗಿನ್ ಕೊಡ್ರಿ, ನಾವು ಚೆಕ್ ಮಾಡ್ತೀವಿ, ಎಲ್ಲ ನೋಡ್ತೀವಿ. ಆಮೇಲೆ ನೋಡಿ, ಅದೇ ವಾಪಸ್ ಕಳ್ತೀನಿ ಲೆಟರ್ ಕೊಟ್ಟಿರಲ್ಲ, DC Saheb ಕೊಟ್ಟಿರೋದು, DH ಎಲ್ಲ ಲೆಟರ್ ಕೊಡ್ರಿ, ನಾವು ಮುಂದೆ ಆಲೋಚನೆ ಮಾಡ್ತೀವಿ.
ಅದು ಸ್ಕ್ಯಾನಿಂಗ್ ಲೆಟರ್ ಇದೆ.
ಹಾ, ಕೊಡ್ರಿ, ಎಲ್ಲ ಕೊಡ್ರಿ. ಮಾತುಗಳಿಂದ ಅವಶ್ಯಕತೆ ಏನಿಲ್ಲ. ಸುಮ್ನೆ 20,000 ಮಾತಾಡೋದು ವೇಸ್ಟ್.
ನೋಡಿ ಮೇಡಮ್, ದೊಡ್ಡ ಎಷ್ಟು ಚೆನ್ನಾಗೈತೆ ಆಸ್ಪತ್ರೆ.
ಇಲ್ಲ, ದೊಡ್ಡ ಇಶ್ಯೂ ಆಗ್ತಿದೆ ನೋಡಿ ಮೇಡಮ್ ಇದು.
ಆಸ್ಪತ್ರೆ ಸರಿ ಮುಂದೆ ಸ್ಟಾಫ್ ಎಲ್ಲ ರೋಡ್ಗಳು ನೋಡ್ದಂಗ್ ಮಾಡ್ತಾರೆ ಇಲ್ಲಿ. ಒಳಗ್ ಹೋದ್ರೆ ಕಳ್ರನ್ ನೋಡ್ದಂಗ್ ನೋಡ್ತಾರೆ ಇಲ್ಲಿ.
ಹಿಂಗಾದ್ರೆ ಪರಿಸ್ಥಿತಿ ಬಡವರು ಇರ್ತಾರೆ ಮೇಡಮ್ ಅವರು.
ಒಳಗ್ ಹೋದ್ರೆ ಮೇಡಮ್. ಹಾ.
ರಾತ್ರಿಗೆ 7:30ಗೆ ಬಂದ್ ಮಾಡ್ತೀವಿ ಅಂದ್ರೆ ಕುಡುಕರು ಬಂದು ಅಟ್ಯಾಕ್ ಮಾಡಿ ನಾವ್ ಏನ್ ಮಾಡ್ಬೇಕಂತ?
ಅಲ್ಲ, ಅದನ್ನ ಆಯ್ತು, ಅದು ಆಯ್ತು, ಇಲ್ಲ
ಯಾಕಂದ್ರೆ
ಅದೊಂದೇ.
ಯಾರು ಬರೋದು
ಮೇಡಮ್, ಒಂದು ಸೆಕ್ಯೂರಿಟಿ
ಒಂದ್ ಕಡೆ ಲಾಕ್ ಮಾಡ್ಬಿಡ್ತೀವಿ.
ಅಲ್ಲ, ಮಾಡ್ರಿ, ಒಳ್ಳೇದು.
ಮಾಡ್ರಿ ಮೇಡಮ್.
10 ಗಂಟೆಗೆ ಲಾಕ್ ಮಾಡ್ತಾರೆ.
ಅಲ್ಲ ಮೇಡಮ್, ಸೆಕ್ಯೂರಿಟಿ ಯಾರು ಹೋಗ್ಬೇಡ ಮಾಡಿಲ್ಲ.
ಇಲ್ಲ ಸರ್.
ಮತ್ತೆ ಒಂದು ಕೊಡ್ರಿ ಮೇಡಮ್, ಇಲ್ಲಿ ಏನಾಯ್ತು?
ಕೊಟ್ಟಿದ್ದೀವಿ ಸರ್, ಪಂಚಾಯತ್ ಮೀಟಿಂಗ್ ಅಲ್ಲಿ ಕೂಡ ಹೇಳಿದೀವಿ, ಒಬ್ರು ಸೆಕ್ಯೂರಿಟಿ ಬೇಕು ಅಂತ ಹೇಳಿ, ಬೇಕು ಅಂತ ಕೊಟ್ಟಿದ್ದೀವಿ.
ಮೇಡಮ್, ಎಷ್ಟು ವರ್ಷ ಮೇಡಮ್ ಆಯ್ತು ಒಂದು ಸೆಕ್ಯೂರಿಟಿ ಕೊಡ್ತಿಲ್ಲ ಅಂದ್ರೆ ಎಷ್ಟು ವರ್ಷ ಆಯ್ತು ಹಿಂಗಾಗಿಲ್ಲ?
ಸೆಕ್ಯೂರಿಟಿ
ಸೆಕ್ಯೂರಿಟಿ ಕತೆ ಬೇರೆ ಮೇಡಮ್, ಇಲ್ಲಿ ಯಾರು ಒಳಗ್ ಬರಕಿಲ್ಲ ಇಲ್ಲಿ.
ಏ, ಕುಕಂಡೆ ಕುಕಂಡೆ.
ಒಬ್ಬ ಸೆಕ್ಯೂರಿಟಿ ಇಲ್ಲ ಮೇಡಮ್, ಹೆಂಗ್ ಮೇಡಮ್?
ಕುಕಂಡೆ.
ದೊಡ್ಡ ಆಸ್ಪತ್ರೆ ಸೆಕ್ಯೂರಿಟಿ ಇಲ್ಲ ಅಂದ್ರೆ
ಸೆಕ್ಯೂರಿಟಿ ಲೆಟರ್ ಕೊಟ್ಟಿದ್ದೀವಿ ಸರ್, ಅದನ್ನು ಕೊಡ್ಬೇಕು.
ಮೇಡಮ್, ಬರೀ
ಈಗ ನಮ್ ಅದಕ್ಕೆ ಪಂಚಾಯತ್ ಇಂದ ಕೂಡ ಮೊನ್ನೆ ಕೇಳಿದೀವಿ, ಕೆಲವು ದಿನ ಅಂದ್ರೆ ಅಲ್ಲಿ ಅಪಾಯಿಂಟ್ಮೆಂಟ್ ಅಲ್ಲಿಂದ ಆಗ್ಬೇಕಲ್ಲ ಸರ್, ನಾವೇನು ಯಾರನ್ನೂ ತಗೊಳಕ್ ಆಗಲ್ವಲ್ಲ.
ಮತ್ತೆ ಇವೆಲ್ಲ ನಿಮ್ಮನ್ನ ಕೇಳ್ತಾರೆ ಮೇಡಮ್, ಆನ್ಸರ್ ಏನ್ ಮಾಡ್ತೀವಿ? ನಿಮ್ಮನ್ನ ಕೇಳ್ತಾರೆ, ಇಲ್ಲಿ ಕೇಳ್ತಾರೆ ಅವ್ರು. ನೀವು answer ಏನ್ ಮಾಡ್ತೀರಿ?
ಅಲ್ಲ, ಅದಕ್ಕೆ ನಾವು ಕೂಡ ಏನ್ ಪ್ರಯತ್ನ ಪಡ್ಬೇಕು ಎಲ್ಲ ಹಾಕಿದೀವಿ.
ಹೇಳ್ರಿ. ಒಂದು filter water Madam, filter water.
Security. Filter ವಾಟರ್ಗೆ ನೋಡಿ ಸರ್, ಅದೆಷ್ಟು ಓಡಾಡಿದ್ರೆ ಅಲ್ಲಿ ರಾಮಾಂಜನೇಯ ಕಾಣಿಸ್ತಾ ಇಲ್ಲ. ಹೋಗಿ ಅವರೆಲ್ಲ ಅಲ್ಲಿ ಕೂತ್ಕೊಂಡು DH ಹತ್ರ ಮಾತಾಡಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇಂದ
ನಾನು ಹೇಳಿದ್ದೀನಿ ಯಾವತ್ತ ಮಾಡಿ ಸ್ಯಾಂಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ ನನಗೆ ಹೇಳ್ದ ಬರಲಿಲ್ಲ ಅದು.
ಅದನ್ನ ತಗೊಂಬಂದು ಎಲ್ಲ ರೆಡಿ ಮಾಡಿಸಿ, ರೆಡಿ ಆದ್ರೆ ಅದು ಫಿಲ್ಟರ್ ಸರಿ ಇಲ್ಲ ಸರ್, ಏನ್ ಮಾಡ್ಬೇಕು? ಅದು ನೀರು ಚೆನ್ನಾಗಿಲ್ಲ ಅಂತ ಬಂದಿದೆ.
ಅಲ್ಲ, ಈಗ ಬಡವರು ನೀರು ಎಲ್ಲಿ ಕುಡಿಯೋದು?
ಈಗ ನಾವು ತರ್ಸ್ಕೊಡ್ತೀವಿ ಸರ್.
ಎಲ್ಲಿ ಕೊಡ್ತೀರಿ ಮೇಡಮ್? ಸುಳ್ಳು ಹೇಳ್ಬೇಡ್ರಿ, ನೀರೇ ಇರಂಗಿಲ್ಲ.
ಸರ್, can ಅಲ್ಲಿ ತರ್ಸ್ತೀವಿ.
ನೀರೇ ಕ್ಯಾನ್ ಅಲ್ಲಿ ನಾವು ಮೇಡಮ್, ನೀರೇ ಇರಂಗಿಲ್ಲ.
ಯಾಕಂದ್ರೆ ಫಿಲ್ಟರ್ ಕೂಡ ನಮ್ಗಿದೆ ಒಳಗಡೆ. ಒಂದ್ ನಿಮಿಷ ನಾನು ತೋರಿಸ್ತೀನಿ.
ಖಾಲಿ ಕ್ಯಾನ್ ನಿಮ್ಗೆ ಬೇಕಾದ್ರೆ ವಿಡಿಯೋದ GPS ವಿಡಿಯೋದ ತೋರಿಸ್ತೀನಿ.
ಒಳಗಡೆ ಇಟ್ಟಿರ್ತಾರೆ, ಎಲ್ಲಾನು ಖಾಲಿ ಇರಲ್ಲ, ತಂದು ಇಡ್ತಾರೆ ಖಾಲಿ ಆದ್ಮೇಲೆ.
ಮೇಡಮ್, ಅಸಲು ಒಂದ್ ದಿವಸ ನೀರಿಲ್ಲ.
ಏ, ಹಂಗ ಅನ್ಬೇಡಪ್ಪ, ಇದೆ ಯಾವಾಗ್ಲೂ ತಂದು
ಇಲ್ಲ. ಅಲ್ಲಿ ಡೆಲಿವರಿ ರೂಮ್ದಾಗ ಏನ್ ಇಕ್ತೀರೇನೋ, ಇಲ್ಲ ಅಂದ್ರೆ ಒಂದ್ ದಿವಸ ನೀರಿಲ್ಲ.
ಬಾಟ್ಲ తెచ్చుకుంటారు.
ಅವರು ಹೋಟ್ಲ್ದವ್ರಿಗೆ ಯಾರು ಕೊಡಂಗಿಲ್ಲ ಮೇಡಮ್ ನೀರು. ಹಾಸ್ಪಿಟ್ಲ್ಗೆ ಬೇವೂರ್ಲಿಂದ ಬಂದಿರ್ತಾರ ಇವ್ರು, ಬಾಟ್ಲಿ ಇಟ್ಕೊಂಡು ಹೋಗ್ಬೇಕು.
ಈಗ ಅಲ್ಲಿ ಫಿಲ್ಟರ್ ಏನಿದೆಯಲ್ಲ,
ನೀವ್ ಏನ್ ಕೇಳಿದ್ರಿ? ಟಿಟಿ ಇಂಜೆಕ್ಷನ್ ಕೇಳಿದ್ರಿ. ನಾನೇನಂದೆ, ಡಿಲಿ ಸಪ್ಲೈ ಇಲ್ಲ ಅಂತ ಹೇಳ್ದೆ, ಹೌದಾ? ಆಮೇಲೆ ಏನಂದ್ರಿ, ಡ್ರೆಸ್ಸಿಂಗ್ ಮಾಡಿಸ್ಬೇಕು ಇವ್ರಿಗೆ ಅಂದ್ರಿ. ನಾನು ಹೇಳ್ದೆ, ಆಯ್ತು, ಅವ್ನ ಯಾವನು ಬಂದು ಡ್ರೆಸ್ಸಿಂಗ್ ಮಾಡು ಅಂತ ಅಂದೆ.
ಹೋಗ್ಬಿಟ್ಟ.
ಅವ್ನು ಹೋದ, ಆಯ್ತಾ? ಆಮೇಲೆ ಒಬ್ಬ ಹುಡುಗಿ ಬಂದು ಆಕಿಗೆ ಡ್ರೆಸ್ಸಿಂಗ್ ಮಾಡ ಅಂದೆ. ನೀವೇನಂದ್ರಿ, ನಾ ಮಾಡ್ಕೊಂಡ್ಬಿಟ್ಟೆ ಅವಾಗ್ಲೇ ಅಂತಂದೆ, ಹೌದಾ?
ಮತ್ತೆ ಆ ಮಾತು ಸರ್ ಎಷ್ಟತ್ ಹೇಳು.
ಆಯ್ತಾ? ಆಮೇಲೆ ಏನಂದ್ರಿ, ಆಯ್ತಾಯ್ತು, ನಾನೆಲ್ಲ ವಿಡಿಯೋ ಮಾಡೀನಿ, ಅವ್ರ ಇವ್ರನ್ನ ಕರೆಸ್ತೀನಿ, ಅವ್ರನ್ನ ಕರೆಸ್ತೀನಿ, ನಾವೇನ್ ಮಾಡಕ್ಕಾಗತ್ತೆ, ನೀವ್ ಯಾರನ್ನ ಕರ್ಸ್ರಿ ಅಂತಂದಿ ನಾನು.
ಮತ್ತೆ ಅದಕ್ಕೋಸ್ಕರ ಕರ್ಸಿವೆ.
ಮತ್ತೆ ಹಂಗ್ ಮಾತಾಡ್ಬೋದಾ ಸರ್ ನೀವು?
ಅಲ್ಲ.
ಹಂಗ ಯಾಕಪ್ಪ ಅಂದ್ರೆ ನೀನು ಯಾಸ್ ಬರ್ ಎಂಪ್ಲಾಯ್, ನೀನ್ ರಿಕ್ವೆಸ್ಟ್ ಏನ್ ಮಾಡ್ಬೇಕು?
ಅಲ್ಲ,
ಇಲ್ರಿ, ಹಂಗೆಲ್ಲ ಯಾಕೆ ಮಾಡ್ದು, ಏನೋ ಮಿಸ್ಟೇಕ್ ಆಯ್ತು ಅಡ್ಜಸ್ಟ್ ಮಾಡ್ಕೊಳ್ರಿ. ಅವ್ರು ಮಾತಾಡ್ತಾರ.
ಅದೆಲ್ಲ ಹೇಳಿದೀನಿ,
ಇಲ್ಲಾಂದ್ರೆ ಕೇಳ್ರಿ, ಅವ್ರು ಮಾತಾಡ್ತಾರ. ಅವ್ರು ಏನ್ ಮಾತಾಡ್ತಾರ, ಏನೋ ಮಿಸ್ಟೇಕ್ ಆಯ್ತು ಸ್ವಲ್ಪ adjust ಮಾಡ್ಕೊಳಪ್ಪ.
ನಾನ್ ಹೇಳೋದ್ ಕೇಳ್ತೀರಾ? ನಾನ್ ಹೇಳೋದ್
ನೀವು ಅದೇ
అంటే ప్రైవేట్ ಗೌರ್ಮೆಂಟ್ ಸ್ವಲ್ಪ ಅರ್ಜೆಂಟ್ ಇತ್ತಪ್ಪ ಕೆಲಸ.
ನಾನ್ ಹೇಳೋದ್ ಕೇಳ್ರಿ.
ಅಲ್ಲ ಸರ್, ఇవాగ ఇప్పుడు బీపీ చెక్ చేయాలంటే 15 నిమిషాలు అయింది.
నువ్వు సార్ వీడియో ఉంది.
వీడియో 15 నిమిషాలు అయింది.
తిప్పేస్తాను అన్ని వీడియో తీసుకో.
15 నిమిషాలు అయితే ఒకటి బీపీ చెక్ చేసే మిషన్ లేకపోతే ఎట్లా?
ಸರ್, ನಾವು ನಿಮ್ಮ ಹತ್ರ ಬೆಳ್ತಕ್ಕನ ಮಾತಾಡಿದ್ರೆ ಏನು ಉಪಯೋಗ ಇಲ್ಲ. ನಿಮ್ಮ ಮೇಲಿನ ಅಧಿಕಾರಿಗಳು ಬರ್ಲಿ.
ಅದನ್ನೇ ನಾನು ಅವತ್ತು ಅವ್ರಿಗೆ ಹೇಳಿರೋದು.
ನಾವ್ ಏನು ಮಾತಾಡ್ಬೇಕೋ ಮಾತಾಡ್ತೀವಿ.
ನೀವು ನೋಡಿದವರು ನೋಡಿದವರು
ಇದು ಹಾಸ್ಪಿಟ್ಲ್ ಇದ್ರೆ ಇರ್ಲಿ ರೂಪುಗುಡಾಗ, ಇಲ್ಲಿದ್ರೆ ಹೋಗ್ಲಿ. ಇದರಿಂದ ಏನೋ ಜನಕ್ಕೇನು ಉಪಯೋಗ ಇಲ್ಲ. ಸುಮ್ಮನೆ ಸಂಬಳ ತಗೊಂಬಕ್ ನಿಮ್ಗೊಂದು ಉಪಯೋಗ ಇದೆ ಅಷ್ಟೇ. ಬರ್ತೀರಿ ಡ್ಯೂಟಿಗೆ 12 ಗಂಟೆಗೆ 1 ಗಂಟೆಗೆ, ಇದು 11 ಗಂಟೆಗೆ ಲಾಗಿನ್ ಹಾಕ್ತೀರಿ, ಮಾಡ್ದಷ್ಟು ಮಾಡ್ತೀರಿ, ಆಮೇಲೆ ಆಯ್ತು ಸಾಯಂಕಾಲ ಹೋಗ್ತೀರಿ, ನಿಮ್ಗೇನು ಅಕೌಂಟಿಗೆ ಬರೋ ರೊಕ್ಕ ಅಕೌಂಟಿಗೆ ಬರ್ತಾ. ಜನಕ್ಕೇನು ಉಪಯೋಗ ಇಲ್ಲ. ಜನ ಯಾರಿಲ್ಲ ರೂಪುರುಗಳು ಚೆನ್ನಾಗಿ ನೋಡ್ತಾರಪ್ಪ ಅಂತ ಯಾರು ನಿಮ್ಗೆ ಇದು ಮಾಡ್ತಾರೆ. ಬರ್ಲಿ.
మొత్తం చూసినాను ఇదంతా పెట్టినాం లోపల.
ಏನಾದ್ರು ಒಬ್ಬ ಆಫೀಸರ್ ಇದ್ರೆ ತೋರಿಸ್ತಾರೆ.
ఆడ అంత డెలివరీ రూమ్ అంతా ఏడన్నా ఎంత టైం ఎంత బ్రో?
8:45.
31.
ಡಾಕ್ಟರ್ ಇಲ್ಲ, ನೈಟ್ ಡ್ಯೂಟಿ ಡಾಕ್ಟರ್ ಇಲ್ಲೇ ಇದಾನ. ಎಷ್ಟು ಸತಿ ಜಗಳ ಆಡಿದೀವಿ, ನೈಟ್ ಡ್ಯೂಟಿ ಡಾಕ್ಟರ್ ಕೇಳ್ತೀವಿ, ಡಾಕ್ಟರ್ ಕೇಳ್ತೀವಿ ಅಂತ. ಯಾರೋ ಬಂದು
డాక్టర్ లేకుండా ముందు ఎవరైనా ఉండాలి ఉండాలి హాస్పిటల్. ఎవరో వేరే ఊరు వాళ్ళు వచ్చి ఎవరిని అడగలేరు వచ్చి ఎవరు ఉండాలని ఇప్పుడు వాటర్.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.